ದುಃಖದಿಂದ ತೀರ್ಥಯಾತ್ರೆ, ಇದು ಇವತ್ತಿನ ಪ್ರಶ್ನೆ. Reel or real life ವೇದಿಕೆಗೆ ಸ್ವಾಗತ. ಯಾಕೆ ಈ ದುಃಖದಿಂದ ತೀರ್ಥಯಾತ್ರೆಗಳ ಪ್ರಶ್ನೆ ಬಂತು ಅಂತ ಹೇಳಿದ್ರೆ, ಸಾಕಷ್ಟು ಜನ ಕಷ್ಟಗಳು, ಸಮಸ್ಯೆಗಳಿದೆ ಅಂತ ತೀರ್ಥಯಾತ್ರೆ ಮಾಡ್ತಾರೆ. ಶಕ್ತಿಪೀಠಗಳ ತೀರ್ಥಯಾತ್ರೆಗಳು, ದರ್ಶನಗಳು, ಪೂಜೆಗಳು ಆದ ನಂತರ ಬರ್ತಾ ದಾರಿಲಿ ಎಷ್ಟೋ ಜನ ಅಪಘಾತಗಳಲ್ಲಿ ತೀರ ಹೋಗಿದ್ದಾರೆ. ಮನೆಗೆ ಬಂದಮೇಲೆ ಮಾಡಿದ ಸಂಕಲ್ಪ, ಪೂಜೆಗಳು ಸರಿಯಾಗಿ ಫಲ ಸಿಕ್ಕಲಿಲ್ಲ, ಅಥವಾ ಸಮಸ್ಯೆಗಳು ಹಾಗೇ ಇದೆ, ಯಾವುದೇ ಥರ ಪರಿಹಾರ ಆಗ್ತಾ ಇಲ್ಲ, ಈ ರೀತಿ ಗೊಂದಲಗಳಿದೆ ಸಾಕಷ್ಟು ಜನರಿಗೆ. ಹಾಗೆ ನಾನು ಕೌನ್ಸಿಲಿಂಗ್ ಮಾಡ್ತಾ ಮಾಡ್ತಾ ಕೆಲವರಿಗೆ ನಾನು ಪ್ರಶ್ನೆ ಮಾಡಿದ್ದು, ಸಾವಿರಾರು ಕಿಲೋಮೀಟ್ರು ಪ್ರಯಾಣ ಮಾಡಿ ಶಕ್ತಿಪೀಠಗಳನ್ನ ಭೇಟಿ ಮಾಡಿ ಪೂಜೆಗಳನ್ನ ಮಾಡಿಸಿರ್ತೀರ, ಸಂಕಲ್ಪಗಳನ್ನ ಮಾಡಿರ್ತೀರ, ವಾಪಸ್ ಬರ್ತಾ ಇರ್ಬೇಕಾದ್ರೆ ಅಪಘಾತಗಳಾಯಿತು, ಅಥವಾ ಬಂದ ಮೇಲೆ ಒಳ್ಳೆಯದು ಆಗಿರಬಹುದು ಅಥವಾ ಸಮಸ್ಯೆಗಳು ಹೆಚ್ಚಾಗಿರ್ಬೋದು. ಇದಕ್ಕೆಲ್ಲ ಪ್ರಶ್ನೆಗಳು ಹಾಕ್ಕೊಂಡು ನೀವು ಉತ್ತರಗಳನ್ನ ಹುಡುಕಿದಾಗ ಯಾವುದೇ ಉತ್ತರ ಸಿಗದೆ ಕಷ್ಟಕ್ಕೆ ಕಷ್ಟ, ಗೊಂದಲಕ್ಕೆ ಮತ್ತೊಂದು ಗೊಂದಲಗಳು, ಈ ಥರ ಭ್ರಮೆಯ ಕರ್ಮಗಳನ್ನ ಮಾಡಿಕೊಂಡು ನಾವು ಒದ್ದಾಡ್ತಾ ಇದ್ದೀವಿ. ಈ ರೀತಿ ಸಮಸ್ಯೆಗಳಿಗೆ ಸೂಕ್ತವಾದ ನಿಖರವಾದ ಕರ್ಮ ಸಿದ್ಧಾಂತಗಳನ್ನ ಪಾಲನೆ ಮಾಡೋದ್ರಿಂದ ಸರಿಪಡಿಸ್ಕೊಳ್ಬೋದು. ಏನಿದು ಕರ್ಮ ಸಿದ್ಧಾಂತ? ಎಲ್ಲ ಯುಗಗಳಲ್ಲೂ ನಡೆದುಕೊಂಡು ಬಂದಿರುವಂತಹ ಕರ್ಮ ಸಿದ್ಧ ಸಿದ್ಧಾಂತಗಳನ್ನ ನಮ್ಮ ಪೂರ್ವಜರು ನಮಗೆ ಕೊಟ್ಟಿರುವಂಥ ಮಾರ್ಗದರ್ಶನದಲ್ಲಿ ಕಲಿಯುಗಕ್ಕೆ ಬೇಕಾಗಿರುವ ಕರ್ಮ ಸಿದ್ಧಾಂತಗಳನ್ನು ನಿಮಗೆ ತಿಳಿಸ್ತೀನಿ. ಈ ರೀತಿ ಮಾರ್ಗದರ್ಶನ ಅವಶ್ಯಕತೆ ಇದೆ. ನಮ್ಮ ಮುಂದಿನ ಜನ್ಮ, ಮುಂದಿನ ಜೀವನದ ಭವಿಷ್ಯ ನೆಮ್ಮದಿಯಾಗಿರಬೇಕು ಅಂಥವರು ಈ ವಿಡಿಯೋ ಕೊನೆಯಲ್ಲಿ ಬರುವಂತಹ ಕಾಂಟ್ಯಾಕ್ಟ್ ನಂಬರ್ಗೆ ನಿಮ್ಮ ಸಮಸ್ಯೆಗಳನ್ನ ಡ್ರಾಪ್ ಮಾಡಿ ಅಥವಾ ಕಾಲ್ ಮಾಡಿ. ಹಾಗೆ ನಮ್ಮ ಪರಂಪರೆಯ ಪೂರ್ವಜರ ಅಗಸ್ತ್ಯ ಮಹರ್ಷಿಗಳ ಆಶೀರ್ವಾದ, ಮೂಲ ಗುರುಗಳಾದ ಆನಂದ ತೀರ್ಥರು, ಆಧ್ಯಾತ್ಮ ಗುರುಗಳಿಗೆ ನಮಸ್ಕಾರ ಮಾಡ್ತಾ ಇಂದಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.